ಮಡಿದೆಯಾ ಕಂದ ಲೋಹಿತಾಶ್ವ, ಮಡಿದೆಯಾ? ನಿನ್ನೊಡನೆ ಮಾತನಾಡುವ ಈ ನಾಲಿಗೆ ಬಿದ್ದು ಹೋಯಿತು ಕಂದ. ನಿನ್ನ ಎತ್ತಿಕೊಂಡ ಈ ಕೈಗಳೂ ವಿರಾಗವು. ಅಯ್ಯೋ ಕಂದ, ಹಾಲುಣಿಸಿ ತೂಗಿದ ಈ ಕೈಗಳಿಂದಲೇ ನಿನಗೆ ಬೆಂಕಿ ಹಚ್ಚಬೇಕಾಯಿತೆ? ಕ್ಷಮಿಸು ಕಂದ, ಕ್ಷಮಿಸು, ಈ ತಾಯಿಯನ್ನು ಕ್ಷಮಿಸು ಕಂದ.
ಯಾರು ಯಾರದು ರಾತ್ರಿ ಹೊತ್ತು ಸ್ಮಶಾನ ಕಾಯುತ್ತಿರುವುದು ಈ ವೇಳೆಯಲ್ಲಿ? ನನಗೆ ತಿಳಿಯದಂತೆ ಬಂದ ನೀನು ಯಾರು? ಇಲ್ಲಿ ಹೆಣವನ್ನು ಸುಡಬೇಕಾದರೆ ಅಕ್ಕಿ, ಬಟ್ಟೆ, ಹಣವನ್ನು ಕೊಡಬೇಕಾಗುತ್ತದೆ. ಅದಿಲ್ಲದೆ ಯಾವ ಹೆಣವನ್ನು ಸುಡಲಾಗದು. ತೆಗೆ ತೆಗೆ, ಈ ನಿನ್ನ ಹೆಣವನ್ನು ತೆಗೆ.
ಪುಣ್ಯಾತ್ಮ, ನಾನು ಎಲ್ಲವನ್ನೂ ಕಳೆದುಕೊಂಡ ಅನಾಥೆ. ಇವನಿಗೆ ಈ ಪರಿಸ್ಥಿತಿಯಲ್ಲಿ ಯಾರೂ ಗತಿ ಇಲ್ಲ. ಆದ್ದರಿಂದ ತಾಯಿಯಾದ ನಾನೇ ಹೆಣವನ್ನು ಹೊತ್ತು ತಂದಿದ್ದೇನೆ.
ಹೆಣ್ಣೆ, ನಿನ್ನ ಕಷ್ಟದ ಅರಿವು ನನಗಾಗುತ್ತದೆ. ಆದರೆ ಇಲ್ಲಿ ನಾನು ಸ್ವತಂತ್ರನಲ್ಲ. ನನಗೆ ಸಲ್ಲಬೇಕಾದ ಅಕ್ಕಿ ಬಟ್ಟೆಯನ್ನು ಬಿಡಬಲ್ಲೆ. ಆದರೆ ನನ್ನೊಡೆಯನಿಗೆ ಸಲ್ಲಬೇಕಾದ ಹಣವನ್ನು ಮಾತ್ರ ಬಿಡಲಾರೆ. ಹಣ ಕೊಡಲೇಬೇಕು. ಈ ಹಣವನ್ನು ಬೇರೆ ಎಲ್ಲಾದರೂ ತೆಗೆದುಕೊಂಡು ಹೋಗುತ್ತಾಯಿ.
ಕುಮಾರ ಲೋಹಿತ, ಏಕಚಕ್ರಾಧಿಪತಿಯಾಗಿ ಸಕಲ ಸಾಮ್ರಾಜ್ಯವನ್ನು ಆಳಬೇಕಾದ ನಿನಗೆ ಈ ಸ್ಮಶಾನದಲ್ಲಿ ಒಂದಿಷ್ಟು ಸ್ಥಳವೂ ಇಲ್ಲದಾಯಿತೆ?
ಹೆಣ್ಣೆ, ನಿನ್ನ ಮಾತೊಂದು ವಿಚಿತ್ರವಾಗಿದೆ. ಈ ಕ್ಷಣದ ಮೊದಲು ನೀನು ಅನಾಥೆ ಎಂದೆ. ಆದರೆ ಈಗ ನಿನ್ನ ರ- ಮಗ ರಾಜನಾಗಬೇಕೆನ್ನುತ್ತೀಯಲ್ಲ. ನಿನ್ನ ಮಾತೊಂದು ನನಗೆ ಅರ್ಥವಾಗುತ್ತಿಲ್ಲ.
ಹೌದು, ಸಪ್ತೀಪ ಸುಂದರಿಯನ್ನು ಆಳುತ್ತಿದ್ದ ಶ್ರೀ ಹರಿಶ್ಚಂದ್ರರ ಪತ್ನಿ ನಾನು. ಇವನು ಏಕಮಾತ್ರ ಪುತ್ರ.
ಆ? ಹರಿಶ್ಚಂದ್ರ ಇದ್ದ ಒಬ್ಬ ಮಗನನ್ನೂ ಕಳೆದುಕೊಂಡೆಯ? ಸೂರ್ಯವಂಶ ಕೊನೆಯಾಗಿ ಹೋಯ್ತೆ.
ನೀನು ನನ್ನ ಪತಿಯನ್ನು ಬಲ್ಲೆಯಾ?
ಬಲ್ಲೆ ಬಲ್ಲೆ, ಚೆನ್ನಾಗಿ ಬಲ್ಲೆ. ಸಕಲ ಐಶ್ವರ್ಯವನ್ನು ದಾನ ಮಾಡಿ ಸತಿ ಸೂತ್ರನು ಮಾರಿದ ಚಾಂಡಾಲವನು.
ಸಾಕು, ನಿಲ್ಲಿಸು. ನಿನ್ನ ಈ ಕಠೋರ ಮಾತುಗಳನ್ನು ನಾನು ಕೇಳಲಾರೆ. ಅವರನ್ನು ಹೀಯಾಳಿಸ ನಿನಗೆ ಅವರ ಸತ್ಯ ಶ್ರೇಷ್ಠತೆ ಇದು ಯಾವುದೂ ತಿಳಿಯದೆ.
ಸರಿ, ಹರಿಶ್ಚಂದ್ರ ಯಾರ ಮೇಲೆ ಸ್ಮಶಾನದ ತೇರಿಗೆಯನ್ನು ಕೊಡಲಾರದಷ್ಟೇನು ನಿರ್ಗತಿಕಳಲ್ಲ. ಹೋಗು, ನಿನ್ನೊಡೆಯನನ್ನೇ ಕೇಳಿ ತೆಗೆದುಕೊಂಡು ಬಾ. ಅವನು ಕೊಡದಿದ್ದರೆ ಆ ನಿನ್ನ ಕೊರಳಲ್ಲಿ ಕಾಣುತ್ತಿರುವ ಮಾಂಗಲ್ಯವನ್ನು ಮಾರಿಯಾದರೂ ಹಣವನ್ನು ತೆಗೆದುಕೊಂಡು ಬಾ.
ಆ ಏನಿದು? ನನ್ನ ಮಾಂಗಲ್ಯ ನನ್ನ ಪತಿಯ ವಿನಃ ಬೇರಾರಿಗೂ ಕಾಣದು ಎಂದು ಹೇಳಿದ ಋಷಿಮುನಿಗಳ ಮಾತೇ ಸುಳ್ಳಾಯಿತೆ? ಅಥವಾ ಈ ಸ್ಮಶಾನದ ಕಾವಲು ಇವರೇ ನನ್ನವರು? ಸ್ವಾಮಿ, ಎಲ್ಲವೂ ಮುಗಿದು ಹೋಯಿತು. ಸ್ವಾಮಿ, ಎಲ್ಲವೂ ಮುಗಿದು ಹೋಯಿತು.
ಅಳಬೇಡ ಚಂದ್ರಮತಿ, ಅಳುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಆದಷ್ಟು ಬೇಗ ಎಲ್ಲಿಂದಲಾದರೂ ಹಣವನ್ನು ತೆಗೆದುಕೊಂಡ.
ಆಗಲಿ ಪ್ರಭು, ಬೇಗನೆ ಬರುವೆ.
ಅದೋ ಕಾಶಿರಾಜನ ಮಗನ ಏ ಕಾಶ್- ಅದೋ ಕಾಶಿರಾಜನ ಮಗನನ್ನು ಕಂಡು ಹೆಣ್ಣೊಬ್ಬಳು ಇಲ್ಲಿ ಹಿಡಿದುಕೊಂಡು ಬಂದಿದ್ದಾರೆ. ಅವಳಿಗೆ ಮರಣದಂಡನೆಯನ್ನು ವಿಧಿಸಲಾಗಿದೆ. ಹರಿಶ್ಚಂದ್ರ, ಕಡೆ ಅವಳ ತಲೆಯನ್ನು ಕತ್ತರಿಸು. ಇದು ವೀರಭಾವನನ ಆಜ್ಞೆ.
ಓ ಪರಮೇಶ್ವರ, ಅಂದು ಎಲ್ಲವನ್ನೂ ಕಳೆದುಕೊಂಡು ಕಳೆದುಕೊಂಡೆ, ಆದರೂ ಅಳ ಅಳಬೇಕೆನಿಸಲಿಲ್ಲ. ಇಂದು ನನ್ನ ಪತಿವ್ರತೆಯಾದ ನನ್ನ ಮಡದಿಯನ್ನು ನಾನೇ ಕಡಿಯಬೇಕೆ? ಎಲ್ಲಾದರೂ ಉಂಟೆ? ಕಾಣದ ಕೈ ಆಡಿಸು ಆಡಿಸು, ಆದರೆ ಸತ್ಯವನ್ನು ಮಾತ್ರ ಬಿಡಲಾರೆ. ಚಂದ್ರಮತಿ, ನಿನ್ನ ಮಾರಣ ಹೋಮಕ್ಕೆ ಸಿದ್ಧಳಾಗು.
ಓ ಕಾಶಿ ವಿಶ್ವನಾಥನೇ, ನನಗಿದು ಸಾಮಾನ್ಯ ಮರಣವೇ? ಪರಮೇಶ್ವರ ವಾಸಿಸುವ ಸ್ಮಶಾನದಲ್ಲಿ, ಅದು ಮಾಂಗಲ್ಯ ಕಟ್ಟಿದ ನನ್ನ ಪತಿಯಿಂದಲೇ ಮರಣ. ಸ್ವಾಮಿ, ನಾನು ಸಿದ್ಧಳಿದ್ದೇನೆ. ಕಡಿಯಿರಿ ನನ್ನ ತಲೆಯನ್ನು, ಸತ್ಯವನ್ನು ಉಳಿಸಿಕೊಳ್ಳಿ ಸ್ವಾಮಿ.
ಓ ದೇವರೇ, ನನ್ನ ಇಡೀ ಜೀವನ ಜೀವನವೇ ಸತ್ಯದಿಂದ ಭಾವನೆಯಿಂದ ಪಡೆಯಲು ಮುಂದಾಗುತ್ತೇನೆ ಪರಮೇಶ್ವರ.
ನಿಲ್ಲು ಹರಿಶ್ಚಂದ್ರ, ನಿಲ್ಲು. ನಿನ್ನ ಸತ್ಯ ಸಂಗತಿಗೆ ಮೆಚ್ಚಿ ನಾವು ತ್ರಿಮೂರ್ತಿಗಳು ಬಂದಿದ್ದೇವೆ. ಸತ್ಯಂ ಶಿವಂ ಸುಂದರಂ ಎಂಬುದು ನೀನು ಇಡೀ ಜಗತ್ತಿಗೆ ತೋರಿಸಿಕೊಟ್ಟೆ. ಇಗೋ, ನೀನು ಕಳೆದುಕೊಂಡ ಸಕಲವು ನಿನಗೆ ಪ್ರಾಪ್ತಿಯಾಗಲಿ, ನಿನಗೆ ಶುಭವಾಗಲಿ. ಸರ್ವಕಾಲಕ್ಕೂ ಸತ್ಯ ಎಂದರೆ ಹರಿಶ್ಚಂದ್ರ ಎನ್ನುವ ನುಡಿ ಅಜರಾಮರವಾಗಿರಲಿ.
ಧನ್ಯವಾದಗಳು, ಧನ್ಯವಾದಗಳು.